ಬೆಳಿಗ್ಗೆನ 1 ಕೆಜಿ ಮಟನ್ ತಂದಿದ್ದೀನಿ ಕಣ್ರಿ. ನೋಡ್ರಿ, ಮೊಟ್ಟೆ ಬೇಯಿಸ್ಬಿಟ್ಟು ಹಾಕ್ಬಿಟ್ಟಿದ್ದಾಳೆ ನನ್ ಸೊಸೆ. ಅವಳಿಗೆ ಸಾಲಲ್ಲ. ತಿನ್ನಲ್ಲ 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 ಅಂತಾಳೆ, ಅವಳಿಗೆ ಸಾಕಾಗಲ್ಲ ಕಣ್ರಿ. ಇನ್ಮೇಲೆ ಕೆಜಿ ಲೆಕ್ಕ ತರಬಾರ್ದು ನಾವು. ಕೆಜಿ ಲೆಕ್ಕ ತಂದ್ರೆ ಗೊತ್ತಾಗಲ್ಲ, ಪೀಸ್ ಲೆಕ್ಕ ತರಬೇಕು. ನಾಲ್ಕು ಜನ ಇದ್ರೆ ನಾಲ್ಕು ನಾಲ್ಕು ಪೀಸ್ ಲೆಕ್ಕ ಹಾಕೊಂಡ್ಬಿಟ್ಟು ತರ್ಬೇಕು ಇನ್ಮೇಲೆ. ಅಲ್ಲ ಕಣ್ರಿ, ನಮ್ಮ ಯಜಮಾನ್ರು ಸೀರೆ ತಗೋಬೇಕು ಕಾಸು ಕೊಡಿ ಅಂತ ಅಂದ್ರೆ, ಯಾಕೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ತಗೊಂಡಿಲ್ವಾ, ಗೌರಿ ಹಬ್ಬಕ್ಕೆ ಯಾಕೆ ಕೊಡಿಸ್ಬೇಕು ಅಂತಾರೆ. ಇವ್ರು ಬೆಳಗ್ಗೆ ಮಾಡಿ ಸಂಜೆ ತಿನ್ನಲ್ಲ, ಸಂಜೆ ಮಾಡಿ ಬೆಳಗ್ಗೆ ತಿನ್ನಲ್ಲ. ವೆರೈಟಿ ವೆರೈಟಿ ಇರ್ಬೇಕು ಇವ್ರಿಗಾದ್ರೆ. ನಾವ್ಯಾಕೆ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಉಟ್ಕೊಂಡ ಸೀರೆ ಗೌರಿ ಹಬ್ಬದಲ್ಲಿ ಉಟ್ಕೋಬೇಕು? ಅವ್ರಂಗೆ ತಾನೇ ನಾವುವೇ. ಅವ್ರು ಕೊಟ್ಟಿಲ್ಲ ಅಂದ್ರೆ ನಮ್ಗೇನು, ಹೆಣ್ಮಕ್ಳಿಗೆ ಗೊತ್ತಿಲ್ವಾ ಹೆಂಗ್ ತಗೋಬೇಕು ಅಂತವ? ಅವ್ರ ಜೋಬಿಂದಾನೇ ಅವಾಗ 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 100-200 ಎತ್ತಿಟ್ಕೊಂತ ಇದ್ವಿ. ಹೋಗಿ ಬಟ್ಟೆ ತಗೊಂಬಂದಿದ್ದೀವಿ. ಅವ್ರು ಕೊಟ್ರೆ ಎಷ್ಟು, ಬಿಟ್ರೆ ಎಷ್ಟು. ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ. ಈ ಹೆಣ್ಮಕ್ಳು ಏನು ಅಂತ ತೋರಿಸ್ಬಿಡ್ತೀವಿ ನಾವು. ಹಾ, ನಮ್ಮ ಅತ್ತೆ ಡೈಲಾಗ್ ಕೇಳ್ಬೇಕು ನೀವು. ಮದುವೆ ಆಗಿ ಇಷ್ಟು ವರ್ಷ ಅದನ್ನು ಒಂದೇ ರಾಗ. ನನ್ನ ಮಗನ್ ಚೆನ್ನಾಗಿ ಸಾಕಿದೀನಿ, ನನ್ನ ಮಗನ್ ಚೆನ್ನಾಗಿ ಸಾಕಿದೀನಿ, ನನ್ನ ಮಗನ್ ನಾನು ಚೆನ್ನಾಗಿ ಸಾಕ್ಬಿಟ್ಟು ನಿನ್ ಕೈಗೆ ಕೊಟ್ಟಿದ್ದೀನಿ, ಹುಷಾರ ನೋಡ್ಕೊಳವ, ಹುಷಾರ ನೋಡ್ಕೊಳವ, ಅವ್ನಿಗೆ ಅದಿಷ್ಟ ಇದಿಷ್ಟ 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 ಆಗಲ್ಲ ಅದಿಷ್ಟ ಆಗಲ್ಲ, ಬರೀ ಇದೇ ಹೇಳ್ತಾರೆ. ನಮ್ಮ ಇಷ್ಟ ಕಷ್ಟ ಏನು ಕೇಳಲ್ವಲ್ರಿ. ಅವ್ರ ಮಗನ್ ಮಾತ್ರ ಸಾಕಿ ಬೆಳೆಸಿದ್ದಾರೆ ಇವ್ರು. ಹೊಟ್ಟೆಲಿ ಇಟ್ಕೊಂಡು 9 ತಿಂಗಳು ಹೊಟ್ಟೆಲಿ ಇಟ್ಕೊಂಡು ಎತ್ತಿದ್ದಾರೆ. ನಮ್ಮನ್ನ ಅಮೆಜಾನಲ್ಲೋ ಫ್ಲಿಪ್ಕಾರ್ಟಲ್ಲೋ ಆರ್ಡರ್ ಮಾಡಿ ತರಿಸಿದ್ದಾರೆ. ನಮ್ಮನ್ನು ಹಂಗೆ ತಾನೇ ಎತ್ತಿದ್ದಾರೆ. ಹಲೋ, ಎಲ್ರಿ ಇದ್ದೀರಾ? ಹ್ಞೂ, ಬರ್ರಿ, ಹೋಗಿ ಎಷ್ಟೊತ್ತಾಯ್ತು. ಓ, ನಿಮಗೆ ಇಷ್ಟ ಆಗಿರೋದೇ ತಿಂಡಿ ಮಾಡಿದ್ದೀನಿ, ಬನ್ನಿ. ಹ್ಞೂ, ಸರಿ ಆಯ್ತು. ಕೆಲಸ ಮಾಡಿ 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 ಸಾಕಾಗಿ ಹೋಗುತ್ತೆ ಮನೆಗೆ. ಹಾ, ಬಂತು. ಹಲೋ, ಏನ್ ಹೇಳ್ರಿ ಫಸ್ಟು? ಎಲ್ಲಿ ಸಾಯ್ತಿದ್ದೀರಾ ಇನ್ನುವೇ? ಹೋಗಿ 2 ಗಂಟೆ ಆಗೈತಲ್ಲ. ನಿಮ್ಗೇನು ಮಾನ ಮರ್ಯಾದೆ ಏನು ಇಲ್ವಾ? ಮನೆ ಕಡೆ ಜವಾಬ್ದಾರಿ ಅನ್ನೋದೇ ಇಲ್ವಾ? ಹ್ಞೂ, ಮಾಡಿದ್ದೀನಿ ತಿನ್ನಕ್ಕೆ. ತಂಗುಳ್ ಸಾರು ಮುದ್ದೆ ಮಾಡಿದ್ದೀನಿ, ಬಂದು ತಿನ್ಬರ್ರಿ. ಮಕ್ಳು ಬೇರೆ ಕೈ ಬಿಡ್ತಾ ಇಲ್ಲ.
ಏನತ್ತೆ ಅದು ತಿಂತಾರದು?
ಕಣ್ ಕಾಣಿಸ್ತಿಲ್ವಾ? ಹಸಿ ಕಡಲೆಕಾಯಿ.
ಅಯ್ಯೋ, ಹಸಿ ಕಡಲೆಕಾಯಿ ತಿನ್ನಬಾರ್ದು, ತಲೆನೋವು ಬರುತ್ತೆ.
ತಲೆನೋವರ ಬರ್ಲಿ, ಏನಾರ ಬರ್ಲಿ. ನಾನು ನೋಡು, ಒಂದ್ ಮಾತು ಹೇಳ್ತೀನಿ ಕೇಳ್ರಿ ಎಲ್ಲರಿಗೂ. ನಿಮ್ಮ ಮಾವ ಇರ್ಬೋದು, ನಿಮ್ ಗಂಡ ಇರ್ಬೋದು, ನೀನ್ ಇರ್ಬೋದು, ನಂಗೆ ತಿನ್ಬೇಕಾದ್ರೆ ಏನ್ ನೀವು ಅಡ್ವೈಸ್ ಮಾಡ್ಬೇಡ್ರಿ. ನಿಮ್ಮ ಮಾವನ್ ಮುಂದೆ ನಾನು ಹಲ್ಸಿನ ತಿನ್ನಂಗಿಲ್ಲ, ವಾಂತಿ ಆಗುತ್ತೆ, ಬೇದಿ ಆಗುತ್ತೆ, ಯಾಕೆ ತಿಂತಿದ್ಯಾ ಅಂತಾರೆ. ನಿನ್ ಗಂಡ ಬಂದ್ಬಿಟ್ಟು, ಅಮ್ಮ ಇದೇನಮ್ಮ ಮಟನ್ ಚಿಕನ್ ಇಷ್ಟೊಂದು ತಿಂತಿದ್ಯಾ, ಕೊಲೆಸ್ಟ್ರಾಲ್ ಬಂದ್ಬಿಡುತ್ತೆ ಅಂತಾನೆ. ನೀನ್ ಒಬ್ಳು ಕಮ್ಮಿ ಇದೆ ನೋಡು ನನಗೆ. ಕಡ್ಲೆಕಾಯಿ ತಿನ್ಬೇಡಮ್ಮ, ತಲೆನೋವು ಬರುತ್ತೆ ಅಂತ. ನನ್ಗೆ ಏನಾದ್ರು ಬರ್ಲಿಕ್ಕಂದ್ರೆ ತಲೆ ಮತ್ತೆ ತಲೆ ಬಿದ್ದೋಗ್ಲಿ, ತಿನ್ನೋದ್ ಮಾತ್ರ ನಾನು ಯಾವ್ದೇ ಕಾರಣಕ್ಕೂ ಬಿಡಲ್ಲ. ಹಾ, ಯಾರು ನಂಗೆ ಅಡ್ವೈಸ್ ಮಾಡ್ಕೂಡ್ದು.